ರಾಯರ ಪೂಜೆ ಮಾಡಬೇಕಾದ್ರೆ ಮತ್ತು ರಾಯರ ಮಂತ್ರವನ್ನು ಹೇಳ್ಬೇಕಾದ್ರೆ ನಿಮ್ಮ ಮೈಂಡಲ್ಲಿ ಕೆಟ್ಟ ಆಲೋಚನೆಗಳು ಬರ್ತಾ ಇದೆಯಾ? ಅದು ಬರ್ತಾ ಇರಬೇಕಾದ್ರೆ ಯಾವ ರೀಸನ್ನಿಂದ ಆ ಥರ ಕೆಟ್ಟ ಆಲೋಚನೆಗಳು ನಮಗೆ ರಾಯರ ಪೂಜೆನ ಮಾಡಬೇಕಾದ್ರೆ ಮತ್ತು ರಾಯರ ಮಂತ್ರನ ಹೇಳ್ಕೋಬೇಕಾದ್ರೆ ಬರುತ್ತೆ? ಇದು ನನ್ನ ಸ್ವಂತ ಅನುಭವದ ಮಾತಾಗಿರುತ್ತೆ. ನನಗೂ ಕೂಡ ಕೆಲವು ಹಿಂದೆ ಕೆಲವು ದಿನಗಳ ಹಿಂದೆ ನನಗೂ ಇದೇ ರೀತಿ ಆಲೋಚನೆಗಳು ಬರ್ತಾ ಇತ್ತು. ಅದಕ್ಕೆ ಯಾವ ರೀತಿ ನಾನು ಪರಿಹಾರನ ಮಾಡಿಕೊಂಡೆ ಮತ್ತು ಯಾಕೆ ಆಲೋಚನೆಗಳು ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಇರೋವಂಥದ್ದು. ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ರಾಯರ ಬಗ್ಗೆ ಇನ್ನಷ್ಟು ಮಾಹಿತಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇರ್ತೀನಿ. ಅದಕ್ಕೋಸ್ಕರ ಮೊದಲಿಗೆ ನನಗಾಗಿರೋಂಥ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ನಾನು ಅಷ್ಟೇ ಒಂದೇ ಮನಸ್ಸಿಂದ ರಾಯರನ್ನು ಶುದ್ಧ ಮನಸ್ಸಿಂದ ತುಂಬಾ ಪೂಜೆನ ಮಾಡಿಕೊಂಡು ವ್ರತನ ಸ್ಟಾರ್ಟ್ ಮಾಡಿದ್ದೆ. ಅಂದರೆ ಏಳು ವಾರ ವ್ರತ ಮಾಡ್ತಾರಲ್ಲ, ಏಳು ಗುರುವಾರ ವ್ರತ, ಆ ಥರ ವ್ರತನ ಮಾಡೋಣ ಅಂತ ಅಂದ್ಬಿಟ್ಟು ರಾಯರ ಫೋಟೋನ ಮನೆಗೆ ತಗೊಂಡು ಬಂದು ಎಲ್ಲ ಅನ್ಎಕ್ಸ್ಪೆಕ್ಟೆಡಾಗೇ ರಾಯರ ಫೋಟೋ ಬಂದಿದ್ದು ಅನ್ಎಕ್ಸ್ಪೆಕ್ಟೆಡಾಗೇ ಮನೆಗೆ. ಅದು ಆವತ್ತಿನ ದಿವಸ ಬರುತ್ತೆ ನಮ್ಮ ಮನೆಗೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅಂಥ ರಶ್ ಇತ್ತು ದೇವಸ್ಥಾನದಲ್ಲಿ. ಆ ವ್ಲಾಗ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ಹೋಗಿ ನೋಡಿ. ರಾಯರ ಫೋಟೋ ತಂದಿರೋ ದಿನ ಮಹಾವೀರ ಜಯಂತಿ ಇತ್ತು. ಅವತ್ತೊಂದು ದಿವಸ ದೇವಸ್ಥಾನದಲ್ಲಿ ಫೋಟೋನೂ ಕೂಡ ಖಾಲಿಯಾಗಿತ್ತು. ನಾವು ಕೇಳೋವಂಥ ಫೋಟೋ ಅಂದ್ಬಿಟ್ಟು ಬೇರೆ ಕಡೆ ಹೋಗಿ ಫೋಟೋನ ಮಾಡಿಸ್ಕೊಂಡು ಆ ಜನದ ರಶಲ್ಲೂ ಕೂಡ ನಾವು ಮಠದಲ್ಲಿಟ್ಟು ಪೂಜೆನ ಮಾಡಿಸಿ ಮನೆಗೆ ತೊಗೊಂಡು ಬಂದಿದ್ದು ಅಂತ. ಅದು ಅನ್ಎಕ್ಸ್ಪೆಕ್ಟೆಡಾಗಿ ತಂದಿರೋ ಅಂಥದ್ದು. ಅವತ್ತು ರಾಯರು ಬಂದಮೇಲೆ ನಾನು ಇದು ವ್ರತ ಸ್ಟಾರ್ಟ್ ಮಾಡಿದಾಗಲೂ ಅಷ್ಟೇನೆ, ನಾನು ಸ್ಟಾರ್ಟ್ ಮಾಡಬೇಕು ಅಂತ ಯಾವುದೇ ರೀತಿ ಆಲೋಚನೆ ನನ್ನ ತಲೇಲಿರಲಿಲ್ಲ. ಅದು ಅನ್ಎಕ್ಸ್ಪೆಕ್ಟೆಡಾಗಿ ನಾನು ವ್ರತನ ಮಾಡಬೇಕು ಅಂತ ಅನಿಸ್ಬಿಟ್ಟು ನನಗೆ ಸ್ಟಾರ್ಟ್ ಮಾಡಿರೋ ಅಂಥದ್ದು. ರಾಯರು ನೆನೆಸ್ಕೊಂಡು ಏಳು ವಾರ ವ್ರತನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಎರಡು ವಾರ ಯಾವ ರೀತಿ ಹೋಗ್ತು ಅನ್ನೋದು ನನಗೆ ಗೊತ್ತೇ ಆಗಲಿಲ್ಲ. ಕೂತರು ರಾಯರು ಜಪ, ನಿಂತರು ರಾಯರು ಜಪ ಅನ್ನೋ ರೀತಿ ರಾಯರು ಧ್ಯಾನದಲ್ಲೇ ನಾನು ಮುಳುಗೋಗಿದ್ದೆ. ಎರಡು ವಾರನೂ ಕೂಡ ಎಷ್ಟು ನಿಷ್ಕಲ್ಮಶವಾಗಿ ಪೂಜೆ ಸಾಕ್ತು ಅಂದರೆ, ಎಷ್ಟು ಚೆನ್ನಾಗಿತ್ತು ಅಂತಂದರೆ ನನಗೆ ಶಾಕಾಗುತ್ತೆ. ಅಷ್ಟು ಚೆನ್ನಾಗಿ ಎರಡು ವಾರ ಕಂಟಿನ್ಯೂಸ್ ಆಗಿ ಮಾಡಿದ್ನ ನಾನು ಅನ್ನೋ ಥರ ಫೀಲ್ ಆಗುತ್ತೆ. ಎರಡು ವಾರ ಕಂಪ್ಲೀಟಾಗಿ ಮೂರನೇ ವಾರಕ್ಕೆ ಬಿದ್ದಿತ್ತು. ಮೂರನೇ ವಾರ ವ್ರತನ ಮಾಡಿ, ಅಂದರೆ ನಾನು ವ್ರತನ ಮಾಡಿಬಿಟ್ಟು ಮನೇಲಿ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಬಿಟ್ಟು ರಾಯರು ದೇವಸ್ಥಾನಕ್ಕೆ ಹೋಗಿ ರಾಯರು ದರ್ಶನ ಮಾಡಿಕೊಂಡು ರಿಟರ್ನ್ ಬರ್ತಾ ಇದ್ದಿದ್ದು. ವಾರ ವಾರನೂ ಅದೇ ರೀತಿ ಮಾಡಿರೋ ಅಂಥದ್ದು. ಏಳು ವಾರಗಳ ಕಾಲನೂ ಅಷ್ಟೇನೆ ಅದೇ ರೀತಿ ರಾಯರ ಮಠಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ನಾನು ಬಂದಿರೋ ಅಂಥದ್ದು. ಮೂರನೇ ವಾರ ಸ್ವಲ್ಪ ಅಂದರೆ ಯಾವುದೇ ರೀತಿ ಅಡೆತಡೆ ಅಂತೂ ಏನೂ ಆಗಲಿಲ್ಲ. ನನ್ನ ಮೈಂಡ್ಸೆಟ್ಗೆ ರಾಯರದು ಜಪ ಮಾಡಲಿ, ರಾಯರು ಮಂತ್ರ ಹೇಳಲಿ, ಇಲ್ಲ ರಾಯರ ಫೋಟೋ ನೋಡಲಿ, ಏನೋ ಒಂಥರ ನೆಗೆಟಿವ್ ಥಾಟ್ಸು, ಬೇಡದಿರೋ ಕೆಟ್ಟ ಆಲೋಚನೆಗಳು ಮನಸ್ಸಿಗೆ ಮೈಂಡ್ಗೆ ಬರ್ತಿತ್ತು. ಎಷ್ಟು ಅವಾಯ್ಡ್ ಮಾಡ್ತಿದ್ದೆ ಮಾಡ್ತಿದ್ದೆ ಅಂದರೆ ನಾನು ನನಗೆ ಗೊತ್ತಿಲ್ಲ. ಆಮೇಲೆ ಅದನ್ನ ಅವಾಯ್ಡ್ ಮಾಡೋಕ್ಕೂ ಕೂಡ ಸಾಧ್ಯನೇ ಆಗಲಿಲ್ಲ. ಸ್ವಲ್ಪ ದಿವಸ ನನಗೆ ನಂಬ್ತಿರೋ ಬಿಡ್ತಿರೋ, ಎರಡು ವಾರ ಕಂಪ್ಲೀಟ್ ಆದಮೇಲೂ ಕೂಡ ರಾಯರು ನನಗೆ ಕನಸಲ್ಲಿ ಬಂದು ಒಂದು ಸೂಚನೆನೂ ಕೂಡ ಕೊಟ್ಟಿದ್ದರು. ನನಗೆ ಅನ್ನಿಸ್ತು, ಇವರು ಬರೀ ಎರಡೇ ವಾರ ನಾನು ವ್ರತನ ಸ್ಟಾರ್ಟ್ ಮಾಡಿರೋವಂಥದ್ದು, ಆಗಲೇ ರಾಯರು ನನ್ನ ಕನಸಲ್ಲಿ ಬಂದಿದ್ರಾ ಅಂತ ನನಗೆ ಬೆಳಗ್ಗೆ ಆದಾಗಲೇ ನನಗೆ ನಿಜನ ಸುಳ್ಳ ನಾನು ಕನ್ಸ್ಕೊಂಡಿದ್ದು ರಾಯರುನೇನಾ ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿತ್ತು. ಅದೆಲ್ಲ ಆದಮೇಲೆ ಇದು ಮೂರನೇ ವಾರ ಯಾವಾಗ ಬಿತ್ತು, ನೆಗೆಟಿವಿಟಿ ಸ್ವಲ್ಪ ಜಾಸ್ತಿ ಆಯಿತು, ನೆಗೆಟಿವ್ ಥಾಟ್ಸು. ಇವಾಗ ಎರಡು ವಾರ ಯಾವ ರೀತಿ ಶ್ರದ್ಧಾ ಭಕ್ತಿಯಿಂದ ಮಾಡೋದ್ನೋ ಆ ಥರ ಮಾಡೋಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ ನನಗೆ. ಆಮೇಲೆ ಹೆಂಗೋ ಮೂರು ವಾರ ಕಂಪ್ಲೀಟ್ ಮಾಡಿದೆ ಅಂದರೆ ಪೂಜೆಗೆ ಯಾವುದೇ ರೀತಿ ಸಮಸ್ಯೆ ಆಗಲಿಲ್ಲ. ಅಂದರೆ ನಾನು ರಾಯರು ನೆನೆಸ್ಕೊಂಡ್ರೆ ಯಾವಾಗಾದ್ರು ಟೈಮಲ್ಲಿ ಗುರುವಾರ ಬಿಟ್ಟು ಶುಕ್ರವಾರ ನೆನೆಸ್ಕೊತಾ ಇದ್ದೀನಿ ರಾಯರನ್ನ, ಇಲ್ಲ ರಾಯರು ಮಂತ್ರನ ಹೇಳ್ತಾ ಇದ್ದೀನಿ, ಇಲ್ಲ ರಾಯರಿಗೆ ಪೂಜೆ ಮಾಡ್ತಾಯಿದ್ದೀನಿ, ಇಲ್ಲ ನಮಸ್ಕಾರ ಮಾಡೋಕೆ ಹೋಗ್ತೀನಿ. ಆ ಟೈಮಲ್ಲಿ ಏನೋ ಒಂಥರ ನೆಗೆಟಿವ್, ರಾಯರ ಬಗ್ಗೆನೇ ರೆ ನೆಗೆಟಿವ್ ಥಾಟ್ಸು. ಅದರಿಂದ ಸರಿ ಆಯಿತು, ಬೇರೆ ಕಡೆ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳೋಣ, ಮೈಂಡ್ ಡೈವರ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಹೋದರೆ ಅದು ಕೂಡ ಸಾಧ್ಯ ಆಗ್ತಿಲ್ಲ. ಅದರೊಳಗಡೆನೇ ಮುಳುಗೋಗ್ತಾ ಇದ್ದೀನಿ ನಾನು, ನೆಗೆಟಿವ್ ಥಾಟ್ಸ್ ಒಳಗಡೆನೆ. ಅದೇನಕ್ಕೆ ಹಿಂಗೆ ಆಗ್ತೈತೆ ರಾಯರೇ ಅಂತ ಅಂದ್ಬಿಟ್ಟು ನಾಲ್ಕನೇ ವಾರಕ್ಕೆ ಯಾಕೆ ರಾಯರೇ ಹಿಂಗೆ ಆಗ್ತಾಯಿದೆ, ನನ್ನಿಂದ ಏನಾದ್ರು ತಪ್ಪಾಯಿತಾ ನಿಮಗೆ ಅಂತ ಅಂದ್ಬಿಟ್ಟು ತಪ್ಪು ಕಾಣಿಕೆನೂ ಕೂಡ ನಾನು ರಾಯರಿಗೆ ಹಾಕ್ಬಿಟ್ಟು ಬಂದೆ. ಮಠಕ್ಕೆ ಹೋದಾಗ ಏನು ತೊಂದರೆ ಆಯಿತು, ಏನು ತೊಂದರೆ ಆಯಿತು, ನೀವೇ ದಾರಿ ತೋರಿಸ್ಬೇಕು, ಹೇಳ್ಬೇಕು, ನನಗೊಂಚೂರು ಅರ್ಥ ಆಯ್ತಾಯಿಲ್ಲ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಯೋಚನೆ ಮಾಡಿದೆ. ನಾನು ಏನಾದ್ರು ತಪ್ಪು ಮಾಡಿದ್ದೀನಾ, ಇಲ್ಲ ನನ್ನ ಪೂಜೆಲಿ ಏನಾದ್ರು ಮಿಸ್ಟೇಕ್ ಮಾಡಿದ್ದೀನಾ ಅಂತ ಅಂದ್ಬಿಟ್ಟು ಎಲ್ಲ ನಿಧಾನಕ್ಕೆ ಯೋಚನೆ ಮಾಡಿದೆ. ನಾಲ್ಕನೇ ವಾರನೂ ಕೂಡ ನಾನು ಕಂಪ್ಲೀಟ್ ಮಾಡಿದೆ. ಅಂದರೆ ಸ್ವಲ್ಪ ನೆಗೆಟಿವ್ ಥಾಟ್ಸು ಒಂದು ತಕ್ಕ ಮಟ್ಟಿಗೆ ಕಮ್ಮಿ ಆಯಿತು ಅಂದ್ಕೊಳ್ಳಿ. ಫುಲ್ ಪೂರ್ತಿಯಾಗಂತೂ ಕಮ್ಮಿ ಆಗಿರಲಿಲ್ಲ. ತುಂಬ ಅಂದರೆ ತುಂಬಾ ಮೈಂಡ್ಗೆ ಎಷ್ಟು ಸ್ಟ್ರೆಸ್ ಆಗಿಬಿಟ್ಟಿತ್ತು ಅದರಿಂದ ಅಂದರೆ ಸಖತ್ತು ಸ್ಟ್ರೆಸ್ ಆಗಿಬಿಟ್ಟಿತ್ತು. ಒಂದೊಂದು ಕಡೆ ಅನ್ಸೋದು ರಾಯರು ಏನಾದ್ರು ನನ್ನ ಪರೀಕ್ಷೆ ಮಾಡ್ತಿದ್ದಾರಾ, ಈಗ ಎರಡು ವಾರ ಆಯಿತು, ಮೂರನೇ ವಾರದಿಂದ ಇದು ನನಗೆ ಹಿಂಗೆ ಆಗ್ತಾಯಿರೋದು, ಇಲ್ಲ ರಾಯರು ಏನಾದ್ರು ನನ್ನ ಪರೀಕ್ಷೆ ಮಾಡ್ತಿದ್ದಾರಾ, ಈ ಥರ ಏನಾದ್ರು ಕೊಟ್ಟರೆ ಇವರು ಮಾಡ್ತಾರಾ ಪೂಜೆನ ಕಂಪ್ಲೀಟಾಗಿ ಅಂತ ಏನಾದ್ರು ನನ್ನ ನೋಡ್ತಾವ್ರಾ ಏನು ಅನ್ನೋದು ಏನೇನೋ ಥಾಟ್ಸ್ಗಳು ಬರ್ತಾಯಿತ್ತು. ಆಮೇಲೆ ಒಂದು ದಿವಸ ಫೋರ್ ನಾಲ್ಕನೇ ವಾರ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ನಾನು ಅಂದ್ಕೊಂಡಿದ್ದು ಎಂಟನೇ ವಾರ ಕಂಪ್ಲೀಟ್ ಆದಮೇಲೆ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಪೂಜೆನ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದಿದ್ದು. ನಾಲ್ಕು ವಾರ ಕಂಪ್ಲೀಟ್ ಆದಮೇಲೆ ನನಗೆ ಗೊತ್ತಾಯಿತು ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ, ಏನಕ್ಕೆ ಈ ರೀತಿ ಎಲ್ಲ ತೊಂದರೆ ಆಯಿತು, ಏನಕ್ಕೆ ಅಂದರೆ ಪೂಜೆಗೆ ಯಾವುದೇ ರೀತಿ ವಿಘ್ನ ಆಗಲಿ ಇಲ್ಲ ಇನ್ನೇನಾದರೂ ಅಪಶಕುನ ಆಗಲಿ ಆ ಥರ ಏನೂ ಅಡೆತಡೆ ಆಗಿಲ್ಲ. ಎಷ್ಟು ನೀಟಾಗಿ ಆಯಿತು ಅಂದರೆ ನನ್ನ ಪೀರಿಯಡ್ಸ್ನು ಕೂಡ ಅಷ್ಟೇ ನೀಟಾಗಿ ಕಳ್ಕೊಂಡು ವಾರ ವಾರ ಅಷ್ಟು ನೀಟಾಗಿ ಆಗ್ಬಿಡ್ತು ವ್ರತ ಅಂತೂ. ಯಾವುದೇ ರೀತಿ ಪೀರಿಯಡ್ಸ್ ಅಡ್ಡ ಬರಲಿಲ್ಲ, ಇಲ್ಲ ಇನ್ನೇನಾದರೂ ಅಡ್ಡ ಅಂತ ಯಾವುದೂ ಬರಲಿಲ್ಲ. ಮಂತ್ರಾಲಯಕ್ಕೂ ಅಷ್ಟೇ ನಾನು ಎಂಟನೇ ವಾರಕ್ಕೆ ಹೋಗಬೇಕು ಅಂತ ನಾನು ಅಂದ್ಕೊಂಡಿದ್ದಿದ್ದು, ರಾಯರು ಐದನೇ ವಾರಕ್ಕೆ ನನ್ನ ಕರೆಸ್ಕೊಂಡ್ರು. ಅದು ಅನ್ಎಕ್ಸ್ಪೆಕ್ಟೆಡಾಗಿ ನಾನು ಮಂತ್ರಾಲಯಕ್ಕೆ ಹೋಗಿರೋವಂಥದ್ದು. ಐದನೇ ವಾರಕ್ಕೆ ನಾನು ಹೋಗ್ತೀನಿ ಅಂತ ಅದು ನನಗೆ ಗೊತ್ತಿರಲಿಲ್ಲ. ನಾಲ್ಕನೇ ವಾರ ಆದಮೇಲೆ ರಾಯರ ಮಠಕ್ಕೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಎಲ್ಲ ಬಂದಿದ್ದಾಯಿತು. ಬಂದಾದಮೇಲೆ ನಾಲ್ಕನೇ ವಾರ ಆದಮೇಲೆ ನನಗೆ ಒಂದು ಅನ್ನಿಸ್ತು, ಅಂದರೆ ನಾನು ಏನು ಮಾಡಿದ್ದೆ ಮಿಸ್ಟೇಕು ಅನ್ನೋದು ನನಗೆ ಅವಾಗ ಅರ್ಥ ಆಯಿತು. ಮೊದಲಿಗೆ ನೀವು ರಾಯರ ಪೂಜೆನ ಮಾಡ್ತಾ ಇದ್ದೀವಿ ಅಂತ ಅಂದರೆ ನೀವು ಮೊದಲಿಗೆ ನಿಮ್ಮ ಮನೆ ದೇವ್ರನ್ನ ಪೂಜೆನ ಮಾಡಿ, ನೆಕ್ಸ್ಟು ವಿಘ್ನ ವಿನಾಶಕ ವಿಘ್ನ ವಿನಾಶಕನ ಪೂಜೆನ ಮಾಡಿ ನೀವು ರಾಯರ ಪೂಜೆನ ಮಾಡಬೇಕು. ನಾನೇನು ಮಾಡಿದೆ, ಒಂದು ವಾರ ಅಂದರೆ ಮೂರನೇ ವಾರನೇ ಅನಿಸುತ್ತೆ, ನಾನು ರಾ ಗಣೇಶನಿಗೆ ಪೂಜೆನ ಮಾಡಿರಲಿಲ್ಲ. ಯಾವಾಗ ಮಾಡಿದೆ ಅಂದರೆ ಮೊದಲಿಗೆ ನಾನು ರಾಯರ ಪೂಜೆನ ಮಾಡಿಬಿಟ್ಟಿದ್ದೆ ಡೈರೆಕ್ಟಾಗಿ ಮನೆ ದೇವ್ರ ಪೂಜೆ ಮಾಡಿ. ಆಮೇಲೆ ವಿಘ್ನ ವಿನಾಶಕ ಪೂಜೆ ಮಾಡಿಲ್ಲಲ್ಲ ಅಂದ್ಬಿಟ್ಟು ವಿಘ್ನ ವಿನಾಶಕ ಪೂಜೆ ಅಂತಂದರೆ ರಾಯರು ಬಳಿನೇ ಇಟ್ಕೊಂಡು ಗಣೇಶನ ಪೂಜೆನ ಮಾಡುವಂಥದ್ದು. ಮೊದಲಿಗೆ ರಾಯರಿಗೆ ಆರತಿನ ಮಾಡಿ ಗಣೇಶನಿಗೆ ಆರತಿನ ಮಾಡಿದ್ದೆ ನಾನು. ಅದು ನನಗೆ ಆಮೇಲೆ ನನಗೆ ಅರ್ಥ ಆಯಿತು, ಈ ಥರ ಮಾಡಿದ್ದೆ ನಾನು ಅಂತ ಹೇಳ್ಬಿಟ್ಟು ವಿಘ್ನ ವಿನಾಶನಕ್ಕೆ ಗರ್ಕೆನ ಇಟ್ಟು ಬೆಲ್ಲನ ಇಟ್ಟು ಐದನೇ ವಾರಕ್ಕೆ ನಾನು ಐದನೇ ವಾರಕ್ಕೆ ಫಸ್ಟ್ ಗಣೇಶನಿಗೆ ಪೂಜೆನ ಮಾಡಿ ಗಣೇಶನ ಹತ್ರನೂ ಕೂಡ ತಪ್ಪು ಕಾಣಿಕೆನ ಇಟ್ಬಿಟ್ಟು ನಾನು ನನ್ನಿಂದ ತಪ್ಪಾಗಿದೆ ವಿಘ್ನ ವಿನಾಶಕ, ಇನ್ಮೇಲೆ ಯಾವುದೇ ರೀತಿ ನನ್ನ ನೆಗೆಟಿವ್ ಥಾಟ್ ಎಲ್ಲ ನನ್ನ ತಲೆಯಿಂದ ತೆಗ್ದಾಕ್ಬಿಡಪ್ಪ, ರಾಯರು ಪೂಜೆನ ಶ್ರದ್ಧಾ ಭಕ್ತಿಯಿಂದ ಮಾಡೋ ರೀತಿ ನೀವು ನಡ್ಸ್ಕೊಡ್ಬೇಕಪ್ಪ ಅಂತ ಕೇಳಿಕೊಂಡು ನಾನು ರಾಯರು ವಿನಂತಿನ ಮಾಡಿಕೊಂಡು, ರಾಯರೇ ನನ್ನ ಮಿಸ್ಟೇಕ್ ಏನಿದೆ ಅಂತ ನೀವು ತೋರಿಸ್ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಅಂತ ಹೇಳ್ಬಿಟ್ಟು ಆಮೇಲೆ ರಾಯರು ಐದನೇ ವಾರಕ್ಕೆ ನನ್ನ ಮಂತ್ರಾಲಯಕ್ಕೆ ಬರೋರ ಥರ ಮಾಡಿಸ್ಕೊಂಡ್ರು. ಆಮೇಲೆ ಐದು ವಾರ ನಾನು ಕಂಪ್ಲೀಟ್ ಮಾಡಿಬಿಟ್ಟು ನಾನು ಮಂತ್ರಾಲಯದ ದರ್ಶನನ ಮಾಡಿಕೊಂಡು ನಾನು ಆಮೇಲೆ ನಾನು ಆರನೇ ವಾರ, ಏಳನೇ ವಾರ, ಎಂಟನೇ ವಾರ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬಂದು ನಾನು ಕಂಪ್ಲೀಟ್ ಮಾಡಿರೋ ಅಂಥದ್ದು. ಇದು ಎಷ್ಟು ಎರಡು ವಾರ ನಾನು ಮೂರನೇ ವಾರ, ನಾಲ್ಕನೇ ವಾರ ಎಷ್ಟು ಹಿಂಸೆ ಪಟ್ಟಿದ್ದೀನಿ ಅಂದರೆ ಅದು ನನಗೆ ಮಾತ್ರ ಗೊತ್ತು. ಒಂದು ಕಡೆ ಭಯ, ಏನಾದರೂ ಮಿಸ್ಟೇಕ್ ಮಾಡಿಬಿಟ್ನ, ಏನು ನನ್ನ ಮೈಂಡ್ ಈ ಥರ ಯೋಚನೆ ಮಾಡ್ತಾಯಿದೆ, ರಾಯರು ನನ್ನ ಕೈ ಬಿಟ್ಬಿಡ್ತಾರಾ, ಏನೇನೋ ಯೋಚನೆಗಳು, ರಾಯರಿದ್ದಾರೆ ಅಲ್ವಾ, ಏನಕ್ಕೆ ಈ ಥರ ಎಲ್ಲ ಆಗ್ತಾಯಿದೆ, ಏನು ತೊಂದರೆ ಆಗ್ತಾಯಿದೆ ಅಂತ ಆ ಥರ ಎಲ್ಲ ಏನೇನೋ ಯೋಚನೆಗಳು ಬರ್ತಾ ಇರುತ್ತೆ. ಈ ಥರ ಎಕ್ಸ್ಪೀರಿಯೆನ್ಸು ಕೆಲವೊಬ್ರಿಗೆ ಆಗಿರುತ್ತೆ ಅಂತ ನನಗೆ ಗೊತ್ತು. ಅಂದರೆ ನಮಗೆ ಗೊತ್ತಿರಲ್ಲ, ಅದು ಅದು ಸೂಕ್ಷ್ಮವಾದ ವಿಚಾರ ಅಷ್ಟೇ, ಅದು ಸಣ್ಣ ಸಣ್ಣ ವಿಚಾರ ಆಗಿರುತ್ತೆ. ಅತಿಯಾಗಿ ನಾವೇನೋ ಮಾಡಬೇಕು ಅಂತಲೂ ಮಾಡೋಕ್ಕೆ ಹೋಗಿರಲ್ಲ ಅಲ್ವಾ. ಮೊದಲಿಗೆ ನಾವು ರಾಯರು ನೆನೀತಿದ್ದೀವಿ ಅಂದರೆ ರಾಯರ ಮೇಲೆ ನಮಗೆ ನಂಬಿಕೆ ಇರೋದಕ್ಕೋಸ್ಕರ ನಾವು ರಾಯರನ್ನ ನೆನೆಸ್ಕೋತಿದ್ದೀವಿ, ರಾಯರ ಬಗ್ಗೆ ಮಾತಾಡ್ತಾಯಿದ್ದೀವಿ ಅಂತ ಅರ್ಥ. ನೀವು ರಾಯರ ಬಗ್ಗೆ ನಂಬಿಕೆನೇ ಇಲ್ಲ, ರಾಯರ ಮೇಲೆ ನಿಮ್ಗೆ ಯಾವುದೇ ರೀತಿ ಆಸಕ್ತಿನೇ ಇಲ್ಲ ಅಂತ ಅಂದರೆ ನೀವು ರಾಯರ ಬಗ್ಗೆ ಯಾಕೆ ಮಾತಾಡ್ತೀರಾ? ಇಲ್ಲ ರಾಯರು ಜಪ ಯಾಕೆ ಮಾಡ್ತೀರಾ? ರಾಯರು ಪ್ರಾರ್ಥನೆನೇ ಯಾಕೆ ಮಾಡ್ತೀರಾ? ರಾಯರು ಮಠಕ್ಕೆ ಯಾಕೆ ಹೋಗಿ ಬರ್ತೀರಾ? ನಂಬಿಕೆ ಇಲ್ದೇ ಹೋಗ್ಬಿಟ್ಟು ಬರ್ತೀರಾ? ಅದು ನೀವು ಅನ್ ಬೇಡಿಕೆ ಇದು ಈಡೇರುತ್ತೋ ಬಿಡುತ್ತೋ, ಇಲ್ಲ ಒಬ್ರೊಬ್ರಿಗೆ ನಿಧಾನಕ್ಕಾಗುತ್ತೋ, ಒಬ್ರೊಬ್ರಿಗೆ ಲೇಟಾಗಿ ಆಗುತ್ತೆ. ಇಲ್ಲ ನೀವು ಯಾವ್ದಾದ್ರು ಒಂದು ವ್ರತ ಮಾಡಿರ್ತೀರ, ತಕ್ಷಣಕ್ಕೆ ಆಗ್ಬಿಡ್ಬೇಕು ಅಂದರೂ ಅದು ಸಾಧ್ಯ ಇಲ್ಲ. ಅದು ಯಾವ ಟೈಮ್ಗೆ ಆಗಬೇಕು ಆ ಟೈಮ್ಗೆ ಆಗುತ್ತೆ. ಅಂದರೆ ಪ್ರಯತ್ನ ಪಡಬೇಕು ನಾವು ಅಷ್ಟೇ. ಫಲ ಏನಿದ್ರು ರಾಯರು ಕೊಟ್ಟೇ ಕೊಡ್ತಾರೆ, ಅಂದರೆ ಸ್ವಲ್ಪ ನಿಧಾನ ಆಗ್ಬೋದು ಅಷ್ಟೇ. ನಂಬಿಕೆ ಇದ್ದರೆ ತಾನೇ ನಾವು ರಾಯರು ಮಠಕ್ಕೆ ಹೋಗಿ ರಾಯರು ದರ್ಶನನ ಪಡ್ಕೊಂಡು ಬರೋ ಅಂಥದ್ದು. ನಂಬಿಕೆನೇ ಇಲ್ಲ ಅಂದರೆ ನೀವು ರಾಯರೇ ಅಂತಲೂ ಕೂಡ ನೀವು ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದಂತೂ ನೆನಪಲ್ಲಿ ಇಟ್ಕೊಬಿಡಿ. ಓ ಸುಮ್ಮನೆ ಏನು ರಾಯರನ್ನ ನೆನೀತಾ ಇದ್ದೀವಿ, ರಾಯರು ಮಂತ್ರನೇ ಹೇಳ್ತಾ ಇದ್ದೀವಿ, ರಾಘವೇಂದ್ರ ಗುರುಗಳೇ ನಮ್ಮನ್ನ ಕಾಪಾಡಿ ಅಂತ ಕೇಳ್ತಾ ಇದ್ದೀವಿ ಅಂತಂದರೆ ಅದು ನಿಮ್ಮ ಬಾಯಲ್ಲಿ ಬರ್ತಾ ಇದೆ ಅಂದರೆ ರಾಯರು ನಿಮ್ಮ ಜೊತೆ ಇದ್ದೇ ಇದ್ದಾರೆ ಅಂತಲೇ ಅರ್ಥ. ಅಲ್ಲಿಗೆ ನೀವು ತಿಳ್ಕೊಂಡ್ಬಿಡಿ. ಇವತ್ತು ನಿಮ್ಮ ಮನಸ್ಸಲ್ಲಿ ಏನಾದ್ರು ಒಂದು ನೆಗೆಟಿವಿಟಿ ಬರ್ತಾ ಇದೆ ಅಂದರೆ ಅದಕ್ಕೆ ರಾಯರನ್ನೇ ಪರಿಹಾರ ಕೊಡ್ತಾರೆ. ಏನು ಎತ್ತ ಅಂತ ತಿಳಿಬೇಕಷ್ಟೇನೆ, ತಾಳ್ಮೆ ಇರಬೇಕು ಅಷ್ಟೇನೆ ನಮಗೆ. ಮೊದಲಿಗೆ ಎರಡು ಸ್ವಲ್ಪ ದಿವಸ ಮಾಡೋದು, ರಾಯರು ಪೂಜೆ ಮಾಡೋದು, ಬೇರೆಯವ್ರಿಗೆ ಹಿಂಗಾಯಿತು ಹಂಗಾಯಿತು ನಮಗೇನು ಆಗ್ತಾಯಿಲ್ಲ ಅಂತ ಬಿಟ್ಬಿಟ್ರೆ ಅದು ಸಾಧ್ಯನೇ ಆಗೋದಿಲ್ಲ ಅಲ್ವಾ. ನೀವೇನೇ ಇದ್ದರೂ ರಾಯರನ್ನ ಹತ್ರ ನಿಧಾನಕ್ಕೆ ಕೇಳಿ, ಏನಾದರೂ ಮಿಸ್ಟೇಕ್ ಇದೆಯಾ ರಾಯರೇ, ಇಲ್ಲ ನೀವೇ ದಾರಿ ತೋರಿಸಿ, ನನಗೆ ಗೊತ್ತಾಗ್ತಾಯಿಲ್ಲ ನಾನು ಏನು ತಪ್ಪು ಮಾಡಿದ್ದೀನಿ ಅಂತ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ನನಗೆ ನಿಜ ಗೊತ್ತಿಲ್ಲ, ಇಲ್ಲ ನನ್ನ ತಪ್ಪು ನನ್ನಿಂದ ಆಗಿಬಿಟ್ಟಿದೆ ಅಂದರೆ ಅದು ಏನು ತಪ್ಪು ಮಾಡಿದ್ದೀನಿ ಅನ್ನೋದಾದರೂ ನೀವು ನಂಗೆ ತೋರಿಸ್ಲೇಬೇಕು ರಾಯರೇ. ಆವಾಗಲೇ ನನಗೆ ಗೊತ್ತಾಗುತ್ತೆ, ನನ್ನ ಮಿಸ್ಟೇಕ್ನ ನಾನು ಸರಿ ಮಾಡ್ಕೊಂಡೇ ಮಾಡ್ಕೋತೀನಿ ರಾಯರೇ. ನೀವು ನನ್ನ ಜೊತೆ ಇದ್ದೀರಾ ಅಂತಂದರೆ ನೀವು ಇವಾಗಲೇ ಇಷ್ಟು ದಿವಸದೊಳಗಡೆ ನನಗೆ ತೋರಿಸ್ಕೊಡಿ ಅಂತ ಕೇಳಿ ನೀವು ರಾಯರನ್ನ. ರಾಯರದ್ದು ದಾರಿ ತೋರಿಸೇ ತೋರಿಸ್ತಾರೆ, ಅದು ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು. ರಾಯರು ತೋರಿಸ್ತಾನೆ ಅಂತೂ ಇರಲ್ಲ, ಮತ್ತು ರಿಯಾಕ್ಟ್ ಮಾಡ್ದೇ ಅಂತೂ ಇರಲ್ಲ. ಯಾವ ರೀತಿಯಾದ್ರು ನಿಮ್ಗೆ ತೋರಿಸ್ಬೋದು. ನೀವು ಅಂದ್ಕೊಂಡಿರ್ಬೋದು ಇಷ್ಟೇನಾ, ಇದು ಹೌದಾ, ಅಯ್ಯೋ ಇದು ಮಾಡಿ ಇದು ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟೆ ಅಲ್ವಾ ನಾನು ಅಂತ ನಿಮ್ಮ ಮೈಂಡ್ ಸೆಟ್ಗೆ ಬರ್ಬೋದು. ಈಗ ಅಷ್ಟು ದಿವಸದಿಂದ ಬರದೇ ಇರೋದು ಆ ಟೈಮ್ಗೆ ಬರುತ್ತೆ, ಆ ಕ್ಷಣಕ್ಕೆ ಬರುತ್ತೆ ಅಂದರೆ ಅದ್ರಿಗೆ ಅರ್ಥ ಮಾಡ್ಕೊಳ್ಳಿ, ರಾಯರು ನಿಮ್ಮ ಜೊತೆ ಇದ್ದೇ ಅದು ರಾಯರು ನಿಮಗೆ ಕೊಡ್ತಾ ಇರೋಂಥ ಸೂಚನೆ ಅಂತಲೇ ನೀವು ತಿಳ್ಕೊಬೇಕಾಗಿರೋವಂಥದ್ದು. ನಾನು ಆಮೇಲೆ ಗಣೇಶನಿಗೆ ಯಾವಾಗ ಪೂಜೆನ ಮಾಡಿ ಗರ್ಕೆನ ಅರ್ಪಿಸಿ ನಾನು ಕಾಣಿಕೆನ ಇಟ್ಬಿಟ್ಟು ನಾನು ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬಂದೆ. ನನ್ನ ನೆಗೆಟಿವ್ ಥಾಟ್ಸ್ ಎಲ್ಲ ಎಷ್ಟು ದೂರ ಆಗಿ ಮೈಂಡು ಫ್ರೀ ಆಯಿತು ಅಂದರೆ ಯಾವ ಗಳಿಗೆಲಾದರೂ ನಾನು ರಾಯರನ್ನ ನೆನಿಬೋದು. ಮಲ್ಕೊಂಡಿರ್ತೀನ, ಮಲ್ಕೊಂಡ್ರು ನಾನು ರಾಯರನ್ನ ನೆನೆಸ್ಕೊತಾ ಇರ್ತೀನಿ. ನಿದ್ದೆ ಅಂದರೆ ಕಣ್ಣು ಮುಚ್ಚಿರ್ತೀನಿ, ನಿದ್ದೆ ಮಾಡ್ತಾ ಇರೋ ರೀತಿ ಅನುಭವ ಇದ್ದರೂ ಕೂಡ ನಾನು ರಾಯರನ್ನ ನೆನೀತಾ ಇರ್ತೀನಿ. ಆ ಥರ ಎಲ್ಲ ನಾನು ರಾಯರನ್ನ ನೆನೆದಿದ್ದೀನಿ ಕೂಡ, ನೆನೀತಾ ಇರ್ತೀನಿ ಕೂಡ ಲೈಫ್ ಲಾಂಗು. ಈ ಥರ ಯಾರಿಗಾರು ಅನುಭವ ಆಗಿ ಅಂದರೆ ಆಗಿದ್ದರೆ ನೀವು ಮನೇಲೇ ಕೂಡ ಗಣೇಶನಿಗೆ ಗರಿಕೆನ ಇಟ್ಟು ನೀವು ಪೂಜೆನ ಮಾಡಿ. ಇಲ್ಲ ಅಂದರೆ ನಿಮ್ಮ ಮನೆ ಹತ್ರ ಗಣೇಶನ ದೇವಸ್ಥಾನ ಏನಾದ್ರು ಇದ್ದರೆ ಅಲ್ಲಿಗೆ ಒಂದು ಎರಡು ವಾರ ಹೋಗ್ಬಿಟ್ಟು ಬನ್ನಿ. ನಿಮ್ಮ ನೆಗೆಟಿವಿಟಿ ಎಲ್ಲ ದೂರ ಮಾಡ್ತಾರೆ ವಿಘ್ನ ವಿನಾಶಕನೂ ಅಷ್ಟೇನೆ. ರಾಯರನ್ನ ಕೇಳ್ಕೊಳ್ಳಿ ನೀವು. ನನಗೆ ಎರಡು ವಾರ ರಾಯರ ಫೋಟೋನೇ ಕಣ್ಣಲ್ಲಿ ಕಣ್ಣೀರು ನನ್ನ ಕೈಲಿ ನೋಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ನನ್ನ ಮೈಂಡ್ ಸೆಟ್ ಹಾಳಾಗೋಗ್ಬಿಟ್ಟಿತ್ತು ಅಂತ ತಿಳ್ಕೊಂಬಿಡಿ. ಅಷ್ಟು ಇದಾಗ್ಬಿಟ್ಟಿತ್ತು ನನಗೆ, ಏನೋ ಒಂಥರ ಮಾನಸಿಕ ಹಿಂಸೆನೇ ಅನುಭವಿಸ್ಬಿಟ್ಟಿದ್ದೀನಿ ಅಂತ ಅನ್ಕೋಬೋದು, ಆ ಥರ ಆಗ್ಬಿಟ್ಟಿತ್ತು. ಆಮೇಲೆ ಗೊತ್ತಾಯಿತು ಏನು ಏನಕ್ಕೆ ಹಿಂಗೆ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು. ನಿಮ್ಗೆ ಯಾರಿಗಾರು ಈ ಥರ ಆಗಿದ್ದರೆ ಈ ಥರ ಇದೊಂದು ಪರಿಹಾರ, ಅಂದರೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದನ್ನ ನಾನು ಶೇರ್ ಮಾಡ್ಕೋತಾ ಇರೋದು ನಿಮಗೆ. ನೀವು ಇದನ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. This is for my blog. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. Thank you for watching.